ಕೇಳಬೇಕಿದನ್ನ, ಇಲ್ಲ ಅಮಿತ್ ಶಾ ಅವ್ರು ಕೇಳಬೇಕು.
ಬಿಜೆಪಿ ಶಾಸಕರಲ್ಲ ಸರ್.
ಅಲ್ಲ, ಶಾಸಕರಿಗೆ ಹೇಳ್ತಾರ? ನಾನೇನಾರು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆದರೆ ನಾನು ಕೇಳಬೇಕು, ನೀನು ಇರ್ಬೋದು ಅಂತ ಹೇಳ್ಬೋದು. ನೀನು ಯಾರ್ಯಾರಿಗೋ ಕೇಳಿದ್ರೆ, ರಾಂಗ್ ನಂಬರ್ ಕೇಳಿದ್ರೆ ಹೇಗಪ್ಪ? ಆ ಆ ಅಲ್ರಿ, ನನಗೆ ಮಾಹಿತಿ ಕೊಡೋಕೆ ನಾನೇನು ರಾಜ್ಯದ ಹಿರಿಯ ನಾಯಕನ ಇಲ್ಲ ಮುಖ್ಯಮಂತ್ರಿ ಆಗಿದ್ದವನ?
ಮಾಹಿತಿ ಇರುತ್ತಲ್ಲ
ನಾನೇನ್ರಿ, ನಾನೊಬ್ಬ ಶಾಸಕ ಅಷ್ಟೇನಪ್ಪ.
ಜಿಲ್ಲಾ ನಾಯಕರು ಸರ್, ಜಿಲ್ಲಾ ನಾಯಕ.
ಆ ಜಾಗ ಇದಾರಲ್ಲ ಹೆಬ್ಬಾಕ ರವಿಯವರು, ಅಮಿತ್ ಇವರು ಇದಾರಲ್ಲ ಅಂಬಿಕಾ ಹುಲಿನಾಯಕ್ ಅವರು.
ಈಗ ನೀವು ಈಗ ನೀವು ಜಿಲ್ಲಾ ನಾಯಕರಲ್ವಾ ಸರ್?
ನಾನು ಎಮ್ ಎಲ್ ಎ ಅಪ್ಪ ಮೂರು ಬಾರಿ ಅಷ್ಟೇ. ನಾನು ಹಿರಿಯ ಒಬ್ಬ ಎಮ್ ಎಲ್ ಎ ಅಷ್ಟೇ ಬಿ ಜೆ ಪಿಲಿ. ಜ್ಯೋತಿ ಗಣೇಶ್ ಎರಡು ಬಾರಿ ಗೆದ್ದಾರೆ, ನಾನು ಮೂರು ಬಾರಿ ಗೆದ್ದಿದ್ದೀನಿ ಅಷ್ಟೇ.
ಎಸ್ ಆರ್ ಎಸ್ ಆರ್ ಶ್ರೀನಿವಾಸ್ ಸ್ವಪಕ್ಷದಲ್ಲೇ ಒಂದು ಮುನಿಸು ಶುರುವಾಗಿದೆ ಸರ್, ಎಲ್ಲೂ ಬರ್ತಾ ಇಲ್ಲ.
ಕಾಂಗ್ರೆಸ್ ಪೀಸ್ ಪೀಸ್ ಆಗ್ಬಿಟ್ಟಿದೆ ತುಮಕೂರು ಜಿಲ್ಲೆಯಲ್ಲಿ. ನೀನೇ ಹೇಳಿದ್ದಲ್ಲ, ಹತ್ತು ಮುಖಾನ ಮೂರು ಬಾಗಿಲು, ಮೂರಲ್ಲ ಮೂವತ್ತು ಬಾಗಿಲಿದೆ ಇಲ್ಲಿ. ಏನಪ್ಪ, ಕಾಂಗ್ರೆಸ್ ಮೂವತ್ತು ಬಾಗಿಲಿದೆ ಇಲ್ಲಿ.
ಜೆ ಡಿ ಎಸ್ ಬಿಟ್ಟು ತಪ್ಪು ಮಾಡ್ಕೊಂಡ್ರ ಅವರು ಅಂತ
ಅದನ್ನ ಅವ್ರು ಹೇಳು, ಅವ್ರ ಬಾಯಿಂದ ಕೇಳು,
ಬಿಜೆಪಿಗೆ ಏನಾದ್ರು ಆಹ್ವಾನ ಮಾಡ್ತೀರಾ ಸರ್?
ನೋಡೋಣ. ಕಾಲ ಈಗೇನು ಎಲೆಕ್ಷನ್ ಇಲ್ವಲ್ಲ, ಈಗೇನು ಡಿಸಾಲ್ವ್ ಆಗಿಲ್ವಲ್ಲ ಅಸೆಂಬ್ಲಿ, ಡಿಸಾಲ್ವ್ ಆದಾಗ ಇವೆಲ್ಲ ಆಲೋಚನೆಗಳು ಬರ್ತವೆ, ಯಾವ ಪಾರ್ಟಿಗೆ ಬರ್ತಾರೆ ಏನು ಅಂತ.